ನಮಸ್ಕಾರ ಸ್ನೇಹಿತರೆ, ರಾಜ್ಕುಮಾರ್ ಅನ್ನುವಂತಹ ಶಬ್ದವನ್ನು ಕೇಳಿದ ತಕ್ಷಣ ಕನ್ನಡ ಪ್ರೇಕ್ಷಕರಿಗೆ ಹೇಗೆ ಬೆರಗು ಮೂಡುತ್ತೋ ಅಷ್ಟೇ ಬೆರಗು ಚಿತ್ರರಂಗದ ತಂತ್ರಜ್ಞರಿಗೆ ಮೂಡುವುದು SP Varadaraj ಅನ್ನುವಂಥ ಹೆಸರು ಕೇಳಿದ ತಕ್ಷಣ. ಅದರಲ್ಲೂ ಅವರ ಕಾರ್ಯವೈಖರಿ, ಕಥೆ, ಚಿತ್ರಕಥೆ, ಸಂಭಾಷಣೆ, ಸಾಹಿತ್ಯ, ಸಂಗೀತ ಈ ವಿಷಯಗಳ ಬಗ್ಗೆ ವರದರಾಜ್ ಅವರಿಗಿದ್ದಂತಹ ತಿಳುವಳಿಕೆ, ಸಜ್ಜನಿಕೆ, ಎಲೆ ಮರೆಯ ಕಾಯಿಯಂತೆ ಬದುಕಿದ್ದಂತಹ ಸಾರ್ಥಕವಾದಂತಹ ಅವರ ಬದುಕು ಒಬ್ಬ ಸಂತನಿಗೆ ಮಾತ್ರ ಅದು ಸಾಧ್ಯ ಸ್ನೇಹಿತರೆ. ಆವಾಗ ರಾಜ್ ಚಿತ್ರಗಳು ಅಂದರೆ ಸಾಕು, ಕಥಾಪ್ರಧಾನ, ಸಾಹಿತ್ಯ ಪ್ರಧಾನ, ಭಾರತೀಯ ಸಂಸ್ಕೃತಿಯ ಪ್ರತೀಕ, ಕರ್ನಾಟಕದ ಸಂಸ್ಕೃತಿಯ ಪ್ರತೀಕ, ಸಜ್ಜನಿಕೆಯ ಪ್ರತೀಕ, ಕುಟುಂಬವು ಸಂಪೂರ್ಣವಾಗಿ ಕುಟುಂಬದವರು ನೋಡಲಿಕ್ಕೆ ಸಾಧ್ಯ ಇರುವಂತಹ ಚಿತ್ರಗಳು ಮತ್ತು ಅವರ ಎಲ್ಲ ಚಿತ್ರಗಳು ಸದಭಿರುಚಿಯ ಚಿತ್ರ ಆಗಿರುತ್ತದೆ ಅನ್ನುವಂತಹ ಒಂದು ಅಂಶ ಬಳಕೆಗೆ ಬರಲಿಕ್ಕೆ ಸಾಧ್ಯ ಆಗಿದ್ದೇ SP ವರದರಾಜಂತಹ ತಿಳುವಳಿಕೆ ಇರುವಂತಹ ಒಬ್ಬ ವ್ಯಕ್ತಿಯಿಂದ. ಅದಕ್ಕೆಲ್ಲ ಮೂಲ ಕಾರಣವೇ SP Varadaraj. ರಂಗಭೂಮಿಯಲ್ಲಿ ನಟಿಸ್ತಿರುವಾಗ ಹಾಸ್ಯ ಪಾತ್ರಗಳನ್ನು ಮಾಡ್ತಿದ್ದಂತಹ ರಾಜ್ಕುಮಾರರ ತಮ್ಮನಾದಂತಹ ಈ SP Varadaraj ಅವರು ಮುಂದೆ ಚಿತ್ರರಂಗಕ್ಕೆ ಬಂದಾಗ ತಮ್ಮ ನಟನೆಯನ್ನು ಬಿಟ್ಟು ರಾಜ್ಕುಮಾರರ ಬೆಳವಣಿಗೆಗೆ ಹೆಗಲಾಗಿ ನಿಂದಿರ್ತಾರೆ. ರಾಜ್ ಎಂಥ ಪಾತ್ರಗಳನ್ನು ಮಾಡಬೇಕು, ಅವರ ಸಂಭಾಷಣೆ ಹೇಗಿರಬೇಕು, ಆ ಚಿತ್ರದ ಕಥೆ ಹೇಗಿರಬೇಕು ಎಂಬುದನ್ನು ಆಯ್ಕೆ ಮಾಡ್ತಿದ್ದವರೇ SP Varadaraj. ರಾಜ್ಕುಮಾರರು ಕೂಡ ವರದರಾಜರ ಹೇಳಿದ ಮೇಲೆ ಮಾತ್ರ ಆ ಚಿತ್ರಗಳಲ್ಲಿ ನಟಿಸಲಿಕ್ಕೆ ಮನಸ್ಸು ಮಾಡ್ತಿದ್ರೆ ಹೊರತಾಗಿ ನೇರವಾಗಿ ಚಿತ್ರ ಕಥೆಯನ್ನು ಕೇಳಿ ಅವರು ಮನಸ್ಸು ಮಾಡ್ತಿರ್ಲಿಲ್ಲ. ಕಥೆಯನ್ನು ಕೇಳಿದ ಮೇಲೆ ಪಕ್ಕದಲ್ಲೇ ವರದರಾಜರನ್ನು ಕುತ್ಕೊಂಡು ಕಥೆಯನ್ನು ಕೇಳಿ ಆನಂತರ ಅವರ ಮುಖವನ್ನು ನೋಡಿ ಅವರು ಒಪ್ಪಿಗೆ ಕೊಟ್ಟ ಮೇಲೆ ಆ ಚಿತ್ರದಲ್ಲಿ ನಟಿಸಲಿಕ್ಕೆ ಒಪ್ತಾ ಇದ್ರು. ಇದು ಅಣ್ಣ ತಮ್ಮಂದಿರ ಭಾವನೆಗಳನ್ನು ತೋರಿಸುತ್ತೆ ಹಾಗೂ ಅನ್ಯೋನ್ಯತೆಯನ್ನು ತೋರಿಸುತ್ತೆ. ಮತ್ತು ಈ ಅನ್ಯೋನ್ಯತೆ ರಾಜ್ಕುಮಾರ್ನ ಹೇಗೆ ಉನ್ನತ ಮಟ್ಟಕ್ಕೆ ಬೆಳೆಸ್ತು ಅನ್ನಲಿಕ್ಕೆ ಇದೊಂದು ನಿದರ್ಶನ ಸ್ನೇಹಿತರೆ. ರಸಋಷಿ CR ಸಿಂಹ ಅವರ ನಾಟಕ ಪ್ರದರ್ಶನ ಆಗ್ತಾ ಇರ್ತದೆ. ಆ ನಾಟಕವನ್ನು ನೋಡಲಿಕ್ಕೆ ರಾಜ್ಕುಮಾರ್ ಹಾಗೂ ಅವರ ತಮ್ಮ SP Varadaraj ಅವರು ಕೂಡ ಬಂದಿರ್ತಾರೆ. ಅದೇ ಸಂದರ್ಭದಲ್ಲಿ ಶಿವರಾಜ್ ಕುಮಾರರ ಓಂ ಚಿತ್ರ ಶೂಟಿಂಗ್ ಶುರುವಾಗಿ ಸುಮಾರು 4-5 ದಿವಸ ಆಗಿರುತ್ತೆ. ಈ ರಸಋಷಿ ನಾಟಕದ ಇಂಟರ್ವಲ್ ಟೈಮ್ನಲ್ಲಿ SP Varadaraj ಅವರು ಥಿಯೇಟರ್ ಹೊರಗಡೆ ಬಂದಿರ್ತಾರೆ. ಆಗ ಅವರ ಜೊತೆ ಆ ಓಂ ಚಿತ್ರದ ಛಾಯಾಗ್ರಾಹಕರು ಹೊರಗಡೆ ಬಂದು ವರದರಾಜ್ ಅವರ ಮುಂದೆ ಒಂದು ವಿಷಯವನ್ನು ಪ್ರಸ್ತಾಪಿಸ್ತಾರೆ. ಆವಾಗ ಓಂ ಚಿತ್ರದ ನಿರ್ದೇಶಕರಾಗಿದ್ದಂಥವರು ಉಪೇಂದ್ರ ಅವರು.
ಈಗ ಆ ಛಾಯಾಗ್ರಾಹಕರು ವರದರಾಜರು ಹೇಳ್ತಾರೆ, ನೋಡಿ ಸರ್, ಯಾವುದೇ ತಯಾರಿ ಇಲ್ಲ, ಯಾವುದೇ ಪೂರ್ವ ತಯಾರಿ ಇಲ್ಲದೆ, ಏನೂ ರಿಹರ್ಸಲ್ ಕೂಡ ಇಲ್ಲದೆ ಇದ್ದಕ್ಕಿದ್ದಂತೆ ನಿರ್ದೇಶಕರು ಸ್ಟಾರ್ಟ್ ಕ್ಯಾಮ್ರಾ ಆಕ್ಷನ್ ಅಂತ ಹೇಳ್ಬಿಡ್ತಾರೆ. ಏನೇನೋ ಶೂಟ್ ಮಾಡ್ತಾ ಇದ್ದಾರೆ, ನನಗೇನೂ ಅರ್ಥನೇ ಆಗ್ತಿಲ್ಲ. 4-5 ದಿವಸಗಳ ಈ ಶೂಟಿಂಗು ನನಗೇನೂ ಹಿಡಿಸ್ಲಿಲ್ಲ. ಅದಕ್ಕೆ ನಾನು ಕೇಳ್ತಾ ಇರೋದು, ನೀವೇನಾದರೂ ಕಥೆ ಕೇಳಿದ್ದೀರಾ ಅದನ್ನು ಅಂತ ಬೇಸರವನ್ನು ಹೊರಹಾಕ್ತಾರೆ. ಆಗ ವರದರಾಜರು ಹೇಳ್ತಾರೆ, ನೋಡಿ, ಆ ಹುಡುಗನ ತಲೆಯಲ್ಲಿ ಏನೋ ಕಲ್ಪನೆಗಳಿವೆ, ನಾವು ಅದನ್ನು ಕೆದಕಿ ಅದರಲ್ಲಿ ನಮ್ಮ ತಲೆಯನ್ನು ಹಾಕಿದರೆ, ಅದರಲ್ಲಿ ನಮ್ಮ ಮೂಗನ್ನು ಸುರಿಸಿದರೆ ಅದು ನಮ್ಮ ಸ್ಟೈಲಿಗೆ ಬಂದ್ಬಿಡುತ್ತೆ ಚಿತ್ರ. ನೋಡೋಣ, ಹೊಸ ಹುಡುಗರ ಹೊಸತನಕ್ಕೆ ಸ್ವಾತಂತ್ರ್ಯ ಕೊಡೋಣ ಅಂಥೇಳಿ ಅದನ್ನು ನಾನು ಕೈ ಬಿಟ್ಟಿದ್ದೇನೆ. ಅದಕ್ಕೆ ನೀವೇನು ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ, ಅವ್ರು ಏನು ಹೇಳ್ತಾರೋ ಅದನ್ನು ತೆಗೆದುಕೊಡಿ. ಒಂದು ವಿಷಯ ನಾನು ಇವತ್ತೇ ನಿಮ್ಗೆ ಹೇಳಿಬಿಡ್ತೇನೆ, ನೆನಪಿಡಿ. ಓಂ ಸಿನಿಮಾ ಒಂದು ಅದ್ಭುತ ಚಿತ್ರವಾಗುತ್ತದೆ, ಇಲ್ಲ ಅಂದರೆ ಒಂದು ಕೆಟ್ಟ ಸಿನಿಮಾ ಆಗುತ್ತೆ. ಎವರೇಜ್ ಸಿನಿಮಾ ಅಂತೂ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಅದೇನಾಗುತ್ತೋ ಆಗಲಿ ಅಂದ್ಬಿಡ್ತಾರೆ. ಮುಂದೆ ಸಿನಿಮಾ ಏನಾಯಿತು ಪ್ರೇಕ್ಷಕರಾದಂಥ ನಿಮ್ಮ ಮುಂದೆ ಇದೆ ಸ್ನೇಹಿತರೆ. ಇದು ವರದರಾಜವರ ಚಿತ್ರ ನಿರ್ಮಾಣದ ಬಗ್ಗೆ ಇದ್ದಂತಹ ಒಂದು ಭಾವನೆ. ವಜ್ರೇಶ್ವರಿ ಕಂಬೈನ್ಸ್ಗೆ SP Varadaraj ಅವರು ಅಂದರೆ ವರದಣ್ಣನವರು ನಿರ್ದೇಶಕರ ನಿರ್ದೇಶಕ ಅಂದರೆ ತಪ್ಪಾಗಲಿಕ್ಕಿಲ್ಲ ಸ್ನೇಹಿತರೆ. ಯಾಕೆ ಅಂದರೆ ಆ ಸಂಸ್ಥೆಗೆ ಯಾರೇ ನಿರ್ದೇಶಕರಾಗಲಿ, ಸಾಹಿತಿಗಳಾಗಲಿ, ಸಂಭಾಷಣೆಕಾರರೇ ಆಗಲಿ, ಯಾರೇ ಆದರೂ ಅದರ ಸೂಪರ್ವಿಷನ್ ಮಾಡ್ತಾ ಇದ್ದಂಥವರೇ ವರದಪ್ಪನವರು. ಇಂಥ ವರದಣ್ಣನವರು ಅಪ್ಪು ಚಿತ್ರ ಸೂಪರ್ ಹಿಟ್ ಆದಮೇಲೆ ಅಪ್ಪಟ ಕನ್ನಡ ಸದಭಿರುಚಿಯ ಚಿತ್ರ ಚಿಗುರಿದ ಕನಸು ನಿರ್ಮಾಣ ಮಾಡ್ತಾರೆ. ಚಿತ್ರಕಥೆನೂ ತುಂಬ ಚೆನ್ನಾಗಿರುತ್ತೆ, ಚಿತ್ರ ಕೂಡ ತುಂಬ ಸುಂದರವಾಗಿ ಮೂಡಿ ಬಂದಿರುತ್ತೆ. ಆದರೆ ಚಿತ್ರ ಯಶಸ್ವಿ ಆಗೋದೇ ಇಲ್ಲ. ಆಗ ವರದಣ್ಣನಂತಹ ವರದಣ್ಣನವರೇ ಒಂದು ಮಾತನ್ನು ಹೇಳ್ತಾರೆ, ನೋಡಿ, ಇದುವರೆಗೂ ನಾವು ಏನನ್ನು ನಂಬಿಕೊಂಡು ಬಂದಿದ್ದೆವೋ ಬಹುಶಃ ಆ ಯುಗ ಮುಗಿತು ಅಂತ ಕಾಣುತ್ತೆ. ನಾವು ಇನ್ನು ಮುಂದೆ ಅಪ್ಡೇಟ್ ಆಗಬೇಕೇನೋ ಅಥವಾ ಇನ್ನು ಮುಂದೆ ಹುಡುಗರಿಗೆ ಬಿಟ್ಕೊಟ್ಬಿಡ್ಬೇಕೇನೋ ಅಂತ ಯೋಚನೆ ಬರ್ತಾ ಇದೆ. ನೋಡಿ ಸ್ನೇಹಿತರೆ, ಅಂತಹ ಒಬ್ಬ ಶ್ರೇಷ್ಠ ಮನುಷ್ಯ ಚಿತ್ರಗಳ ಬಗ್ಗೆ ಈ ಮಾತು ಆಡಬೇಕಾದ್ರೆ ಆ ಸಂದರ್ಭದಲ್ಲಿ ಅವರಿಗೆ ಮನಸ್ಸಿಗೆ ಎಷ್ಟು ನೋವಾಗಿರ್ಬೋದು ಅನ್ನೋದನ್ನು ನಮಗೆ ತೋರಿಸ್ಕೊಡುತ್ತೆ ಸ್ನೇಹಿತರೆ. ಅಂದರೆ ಚಿತ್ರ ನಿರ್ಮಾಣ ಮಾಡಿದಾಗ, ಸದಭಿರುಚಿಯ ಚಿತ್ರಗಳನ್ನು ನಿರ್ಮಾಣ ಮಾಡಿದಾಗ ಆ ಚಿತ್ರಗಳೇನಾದರೂ ಯಶಸ್ವಿ ಕಾಣದೇ ಹೋದರೆ ಆ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ದಂಗು ಬಡಿದು ಬಿಡುತ್ತೆ. ಏನಪ್ಪ ಹಾಗಾದರೆ ಸದಭಿರುಚಿಯ ಚಿತ್ರಗಳನ್ನು ಮಾಡೋದೇ ತಪ್ಪ ಅನ್ನುವಂಥ ಒಂದು ಭಾವನೆಗಳು ಆ ಸಂದರ್ಭದಲ್ಲಿ ಬರಲಿಕ್ಕೆ ಶುರು ಆಗುತ್ತೆ ಅನ್ನಲಿಕ್ಕೆ ಇದು ಒಂದು ಉದಾಹರಣೆ ಸ್ನೇಹಿತರೆ. ಮತ್ತೆ ಇಂತಹ ಸಂದರ್ಭ ವಿಷಯಗಳನ್ನು ತೆಗೆದುಕೊಂಡು ಮತ್ತೆ ಬರ್ತೇನೆ. ನಮಸ್ಕಾರ.
I feel like I'm losing my mind. Is everybody in the world blind? Please, Lord, give